ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇರೋದು my YouTube channel. ಇವತ್ತು ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಮ್ಮ ಮನೆಯವರು ಊರಿಗೆ ಹೋಗಿದ್ರು ಸಂಡೇ. ಸೊ ಏನೋ ತಂದಿದ್ದಾರೆ ನೋಡೋಣ, ಅದೇನಿದೆ ಅಂತ ನೀವು ಗೆಸ್ ಮಾಡಿದ್ರೊಳಗಡೆ. ಸೊ ಹಾಗೆ ತೋರಿಸ್ತಾ ಇದ್ದೀನಿ. ವಾವ್, ಬಾಳೆಗೊನೆ ಇದು ಊರಿಂದ ತಂದಿರೋವಂಥದ್ದು, ನಮ್ಮ ನಾದಿನಿಯವರು ಊರಿಂದ ತಂದಿರೋದು ಗುಬ್ಬಿ. ಸೊ ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ದೀನಲ್ಲ, ಗುಬ್ಬಿಯಿಂದ ತಂದಿರೋದು. ಸೊ ಇನ್ನೂ ಹಣ್ಣಾಗಬೇಕು, ಏನೋ ಚೆನ್ನಾಗಿದಾಗಿಲ್ಲ. ಸೊ ಎಣ್ಣೆ ಯಾವುದೂ ಹಾಕಿಲ್ಲ. ಸೊ ಹಾಗೆ ಹಣ್ಣಾಗಲಿ ಅಂತ ಚೀಲದೊಳಗಡೆ ಬಿಟ್ಟಿದೆ. ಸ್ವಲ್ಪ ಸ್ವಲ್ಪ ಇಲ್ಲಿ ಕಲರ್ ಬರ್ತಾ ಇದೆ ನೋಡಿ, ಇದು ಹಣ್ಣಾಗುತ್ತೆ. ಇನ್ನೇನು ನಾಳೆ ಒಳಗಡೆ ಹಣ್ಣಾಗುತ್ತೆ ಇದು. ನಾಳೆ ಇವತ್ತು ಸಂಜೆ ಎಲ್ಲ ಇರೋದು ಕೆಟ್ಟೋಗುತ್ತೆ ಹಣ್ಣು ಅಂತ ಹೇಳ್ಬಿಟ್ಟು, ಮತ್ತು ಹಣ್ಣಾಗಲಿ ಚೆನ್ನಾಗಿ ಅಂತ ಹೊಡಿತಾ ಇರ್ತಾರಲ್ಲ, ಹಾಗಾಗಿದೆ ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಶ್ ಆಗಿ. ಸೊ ಇದರಲ್ಲಿ ಬಾಳೆಕಾಯಿ ಬಜ್ಜಿ ಏನಾದರೂ ಮಾಡ್ಕೋಬೋದಿತ್ತು. ಸೊ ನಾನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಮಾಡೋದಕ್ಕೆ, ಇವಾಗ ಟೈಮ್ ಇಲ್ಲ ಹಾಗಾಗಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿ ಏನು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಕಮೆಂಟ್ ಕೊಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾಚ್ ಮಾಡೋದಕ್ಕಾಗಿ ಧನ್ಯವಾದಗಳು. Thank you friends.